ಪುತ್ತೂರಿನಲ್ಲಿ ಆರ್.ಎಸ್.ಎಸ್ ಪ್ರಮುಖ ಕಲ್ಲಡ್ಕ ಪ್ರಭಾಕರ್ ಭಟ್ ಮತ್ತು ಕಾರ್ಯಕ್ರಮ ಆಯೋಜಕರ ವಿರುದ್ಧ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಉಪ್ಪಳಿಗೆ ಎಂಬಲ್ಲಿ ಆಯೋಜಿಸಿದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ಅವರು ಸಾರ್ವಜನಿಕವಾಗಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ, ಮಹಿಳೆಯರನ್ನ ಅವಮಾನಿಸುವ ಮತ್ತು ವಿಭಿನ್ನ ಧಾರ್ಮಿಕ ಸಮುದಾಯಗಳ ನಡುವೆ ದ್ವೇಷ ಪ್ರಚೋದಿಸುವ ರೀತಿಯ ಭಾಷಣ ಮಾಡಿದ್ದಾರೆ ಎಂದು ಈಶ್ವರಿ ಪದ್ಮುಂಜ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ಈ ದೂರಿನ ಅನ್ವಯ ಪ್ರಭಾಕರ್ ಭಟ್ ಮತ್ತು ಕಾರ್ಯಕ್ರಮ ಆಯೋಜಕರ ವಿರುದ್ಧ ಪುತ್ತೂರು ಗ್ರಾಮಾಂತರ ಠಾಣೆಯಲ್ಲಿ ಅಕ್ಟೋಬರ್ 25ರಂದು ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ತನಿಖೆ ನಡೆಸಲಾಗುತ್ತಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕೆ ತಿಳಿಸಿದ್ದಾರೆ.
ಹೇಳಿ ಮೇಡಮ್, ಏನು ವಿಷಯ?
ಸರ್, ಮೊನ್ನೆ ಉಪ್ಪಳಿಗೆಯ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು ಇವತ್ತು ಅವರು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡುತ್ತಾ ಮಹಿಳೆಯರನ್ನು ಭಾರಿ ಎತ್ತರಕ್ಕೆ ಏರಿಸಿದ್ರು. ಪುಣ್ಯಭೂಮಿ ಅದು ಇದು ಎಲ್ಲ ಸೇರಿದ್ರು. ಆ ಲಾಸ್ಟ್ ಹಂತದಲ್ಲಿ ಒಂದು ಮಹಿಳೆಗೆ ಒಂದು ಮಹಿಳೆಯನ್ನು ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ ಆ ಹೆಣ್ಣು ಒಂದು ಇವತ್ತು ಹೆಣ್ಮಕ್ಳು ಒಂದು ಹಿಂದೂ ಮಹಿಳೆಗೆ 3 ಜನ ಮಕ್ಕಳಿದ್ರು. ಮಕ್ಕಳು ಇರುವಾಗ ಒಬ್ರು ಬಂದು ಕೇಳಿದ್ರು, ನಾಯಿ ಮರಿ ಹಾಕಿದಕ್ಕೆ ಹಾಕುದಾ ಅಂತ ಕೇಳಿದ್ರು. ಅದೇ ಪಕ್ಕದ ಮನೆಯಲ್ಲಿ ಒಬ್ರು ಮುಸ್ಲಿಂ ಮನೆಯಲ್ಲಿ 7 ಜನ ಮಕ್ಕಳಿದ್ರು, ಅವರನ್ನು ಯಾಕೆ ಈ ರೀತಿ ಪ್ರಶ್ನೆ ಮಾಡಲಿಲ್ಲ ಅನ್ನುವಂಥದ್ದು ಅವರ ಪ್ರಶ್ನೆ ಇರುವಂಥದ್ದು. ಇಲ್ಲಿ ಇವರು ಒಂದು ಧರ್ಮದ ಮಹಿಳೆಯನ್ನು ಪ್ರಶ್ನೆ ಮಾಡಬೇಕು.
ಹೇಳಿ ಮೇಡಮ್, ಏನು ವಿಷಯ?
ಸರ್, ಮೊನ್ನೆ ಉಪ್ಪಳಿಗೆಯ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು ಇವತ್ತು ಅವರು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡುತ್ತಾ ಮಹಿಳೆಯರನ್ನು ಭಾರಿ ಎತ್ತರಕ್ಕೆ ಏರಿಸಿದ್ರು. ಪುಣ್ಯಭೂಮಿ ಅದು ಇದು ಎಲ್ಲ ಸೇರಿದ್ರು. ಆ ಲಾಸ್ಟ್ ಹಂತದಲ್ಲಿ.